ಮಹಾರಾಷ್ಟ್ರದ ಕಾಳಮ್ಮವಾಡಿ ಅಣೆಕಟ್ಟಿನಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಕರ್ನಾಟಕದ ಗಡಿಭಾಗದ ಜನರಲ್ಲಿ ಆತಂಕ ಹೆಚ್ಚಾಗಿದೆ. ಜಲಾಶಯದಲ್ಲಿ ಬಿರುಕು ಕಂಡು ಬಂದಿದೆ. ನಿರಂತರವಾಗಿ ನೀರು ಸೋರಿಕೆ ಆಗ್ತಾ ಇದೆ. ಮಹಾರಾಷ್ಟ್ರದ ಕೊಲ್ಲಾಪುರ ಬಳಿಯ ಅಣೆಕಟ್ಟು ಇದು. ಒಟ್ಟು ಇಪ್ಪತ್ತೆಂಟು ಟಿಎಂಸಿ ಸಾಮರ್ಥ್ಯದ ಕಾಳಮ್ಮನವಾಡಿ ಜಲಾಶಯದಲ್ಲಿ ಬಿರುಕು ಕಂಡು ಬಂದಿದೆ. ಮಹಾರಾಷ್ಟ್ರದ ಜಲಾಶಯದಲ್ಲಿ ಬಿರುಕು ಕಂಡು ಬಂದಿದೆ. ಈಗ ಆತಂಕಕ್ಕೆ ಎಡೆ ಮಾಡಿಕೊಟ್ಟಿರೋದು ಕರ್ನಾಟಕದ ಜನತೆಗೆ. ಯಾಕಂತ ಹೇಳಿದ್ರೆ ಗಡಿ ಭಾಗದಲ್ಲಿ ಈ ಅಣೆಕಟ್ಟು ಇದೆ. ಈ ಅಣೆಕಟ್ಟಿನ ಹೆಸರು ಕಾಳಮ್ಮನವಾಡಿ. ಇಪ್ಪತ್ತೆಂಟು ಟಿ ಎಂ ಸಿ ಸಾಮರ್ಥ್ಯ ಕಾಳಮ್ಮನವಾಡಿ ಜಲಾಶಯಕ್ಕಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು. ಜಲಾಶಯದಿಂದ ನೀರು ಲೀಕೇಜ್ ಆಗ್ತಾ ಇದೆ, ಬಿರುಕು ಕಾಣಿಸ್ಕೊಂಡಿದೆ. ನೀವು ಕೂಡ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ನೀರು ಸೋರಿಕೆ ಆಗ್ತಾ ಇದೆ, ಲೀಕೇಜ್ ಆಗ್ತಾ ಇದೆ ಜಲಾಶಯದಿಂದ ಎನ್ನುವಂಥದ್ದಾಗಿ. ಸದ್ಯ ಆ ಭಾಗದ ಜನರು ಏನಾಗುತ್ತೋ ಏನೋ ಎನ್ನುವಂಥದ್ದಾಗಿ ಆತಂಕದ ಸ್ಥಿತಿಯಲ್ಲಿ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಕಡೆಯಲ್ಲಿ ಆ ಜಲಾಶಯ ಏನಾದರೂ ಹೆಚ್ಚು ಕಮ್ಮಿ ಆಗಿ ಬಿರುಕಿನಿಂದ ನೀರು ಸೋರಿಕೆ ಆಗಿ ಹೆಚ್ಚು ಕಮ್ಮಿ ಆಯಿತು ಅಂತೇಳಿದ್ರೆ ದೊಡ್ಡ ಅನಾಹುತ ಸಂಭವಿಸುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಹೀಗಾಗಿ ಅಲ್ಲಿನ ಜನರು ಕೂಡ ಒಂದು ರೀತಿ ಆತಂಕದಲ್ಲಿ ಇದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವರಾಜ್, ಇಷ್ಟು ದೊಡ್ಡ ಜಲಾಶಯ, ಅದರಲ್ಲಿ ಬಿರುಕು ಕಾಣಿಸ್ಕೊಂಡಿದೆ, ನೀರು ಸೋರಿಕೆ ಆಗ್ತಾ ಇದೆ. ಮಹಾರಾಷ್ಟ್ರ ಸರ್ಕಾರಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ವಾ ಅಥವಾ ಗೊತ್ತಿದ್ರು ಕ್ರಮ ಕೈಗೊಳ್ಳೋಕೆ ಹಿಂದೇಟನ್ನ ಹಾಕ್ತಾ ಇದಾರ ಹೇಗೆ?
ಎಸ್ ಅಪ್ಪತ್ತ, ಪ್ರಮುಖವಾಗಿ ಮಹಾರಾಷ್ಟ್ರ ರಾಜ್ಯದ ರಾಧಾನಗರಿ ಬಳಿ ದೂದ್ಗಂಗಾ ನದಿಗೆ ಅಡ್ಡಲಾಗಿ ಕಾಳಮ್ಮವಾಡಿ ಜಲಾಶಯವನ್ನು ಕಟ್ಟಲಾಗಿದೆ. ಅವತ್ತು ಕೂಡ ಮಹಾರಾಷ್ಟ್ರ ಸರ್ಕಾರ ಏನು ಹತ್ತೊಂಬತ್ ನೂರ ಎಂಬತ್ ಮೂರರಲ್ಲಿ ಕಾಮಗಾರಿಯನ್ನು ಈ ಬ್ಯಾರೇಜ್ ಕಾಮಗಾರಿಯನ್ನು ಪ್ರಾರಂಭಿಸಿ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಮಹಾರಾಷ್ಟ್ರ ಸರ್ಕಾರ ಮುಗಿಸ್ತದೆ. ಆದ್ರೆ ಈ ಏನು ಜಲಾಶಯ ಒಂದು ಕಾಮಗಾರಿ ಮುಗಿದು ಈಗ ಕೇವಲ ಇಪ್ಪತ್ತೈದು ವರ್ಷ ಮಾತ್ರ ಮುಗಿದಿದೆ. ಆದ್ರೆ ಸದ್ಯ ಈಗ ಜಲಾಶಯದಲ್ಲಿ ಏನು ಒಂದು ಸೀಳು ಮತ್ತು ಕೆಲವು ತಾಂತ್ರಿಕ ದೋಷಗಳು ಉಂಟಾಗಿದ್ರಿಂದ ಜಲಾಶಯ ಕೂಡ ಒಂದು ಭಾಗದಲ್ಲಿ ಸೋರ್ತಾ ಇರೋದು. ಸದ್ಯ ಈಗ ಕರ್ನಾಟಕದ ಭಾಗ ಅಂದ್ರೆ ಚಿಕ್ಕೋಡಿ ಮತ್ತು ನಿಪ್ಪಾಣಿಯಲ್ಲಿ ದೂದ್ಗಂಗಾ ನದಿ ಹರಿದು ಹೋಗಿದೆ. ಇದರಿಂದ ಮತ್ತು ಎಡ ಬಲದಂಡೆಯ ರೈತರಲ್ಲೂ ಕೂಡ ದಿನದಿಂದ ದಿನಕ್ಕೆ ಆತಂಕಕ್ಕೆ ಕಾರಣವಾಗಿದೆ ಅಂತ ಹೇಳ್ಬೇಕು. ಯಾಕಂದ್ರೆ ಸದ್ಯ ಈಗ ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿ ಧಾರಾಕಾರವಾಗಿ ಮಳೆ ಬೀರ್ತದೆ. ಅಪಾರ ಪ್ರಮಾಣದವಾಗಿ ಈ ದೂದ್ಗಂಗಾ ಮತ್ತು ಕೃಷ್ಣಾ ನದಿ ಬಾ ನದಿಗಳ ಮುಖಾಂತರ ನೀರು ಕೂಡ ಹರಿದು ಬರ್ತಾ ಇದೆ. ಕಳೆದ ಬಾರಿ ಅಷ್ಟೇ ನಾವು ನೋಡ್ತಾ ಇರ್ಬೋದು, ದೂದ್ಗಂಗಾ ನದಿಯಲ್ಲಿ ಹೆಚ್ಚಿನ ಪ್ರಮಾಣದ ನೀರು ಬಂದು ಒಂದ್ ರೀತಿ ಪ್ರವಾಹದ ಆತಂಕವೂ ಕೂಡ ಉಂಟಾಗಿತ್ತು. ಆದ್ರೆ ಸದ್ಯ ಈಗ ಹವಾಮಾನ ಇಲಾಖೆಯು ಕೂಡ ಹೇಳಿದೆ ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿ ಹೆಚ್ಚಾಗಿ ಮಳೆ ಬೀಳ್ತದೆ ಅಂತ. ಆದ್ರೆ ಕಾಳಮ್ಮವಾಡಿ ಜಲಾಶಯದಲ್ಲಿ ಈ ರೀತಿ ಸೀಳು ಕಾಣಿಸರಿಂದ ಸದ್ಯ ಈ ಭಾಗದ ರೈತರಿಗೆ ಆತಂಕಕ್ಕೆ ಕಾರಣ ಎಡೆ ಮಾಡಿ ಕೊಟ್ಟಿದ್ದೇನೆ ಅಂತ ಹೇಳ್ಬೇಕು. ಸದ್ಯ ಈಗ ಅಲ್ಲಿನ ಶಿವಸೇನೆ ಬಣದ ಶಿವಸೇನೆ ಬಣದ ಕಾರ್ಯಕರ್ತರಿಂದ ಮಹಾರಾಷ್ಟ್ರ ಸರ್ಕಾರಕ್ಕೆ ಖಡಕ್ ಸಂದೇಶವನ್ನು ನೀಡ್ತಾ ಇದ್ದಾರೆ. ಆಣೆಕಟ್ಟೆಯನ್ನು ಸರಿಪಡಿಸದೇ ಇದ್ರೆ ಜೂನ್ ಮೂರಕ್ಕೆ ನಾವು ಆ ನದಿಯಲ್ಲಿ ಮುಳುಗ್ತೀವಿ ಅಂತ ಕೂಡ ಅಲ್ಲಿನ ದಕ್ಷಿಣದ ಶಾಸಕರಾದ ಸಚೇತ್ ಪಾಟೀಲ್ ಅವರು ಕೂಡ ಆಗ್ರಹಿಸಿದ್ದಾರೆ. ಸದ್ಯ ಈಗ ಮಹಾರಾಷ್ಟ್ರ ಸರ್ಕಾರ ಮೇಲೆ ಆ ಜಲಾಶಯವನ್ನು ರಿಪೇರಿ ಮಾಡುವಂತೆ ಸದ್ಯ ಈಗ ಆಗ್ರಹಿಸುತ್ತಿದ್ದಾರೆ ಸಂಪತ್ತಿಲ್ಲಿ.
Thank you Shivraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.